Hi all, ಎಲ್ರಿಗೂ ನಮಸ್ತೆ. Welcome back to the channel. So ತುಂಬ ದಿನಗಳಾದಮೇಲೆ ಮತ್ತೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಈ ವ್ಲಾಗು ತುಂಬ ಹಳೇದು, ಬಟ್ ಅವಾಗ ನನಗೆ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಸಿಗದಿರೋ ಕಾರಣ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಸಾರಿ. ಸೊ ಇವತ್ತು ನನಗೆ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಮ್ಮ ಪಾಪು ಊರಿಂದ ಬರ್ತಿದ್ದೇನೆ. ನನ್ನ ಹಳೆ ವ್ಲಾಗ್ಸ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ನಮ್ಮ ಪಾಪನ ನಾನು ಊರಲ್ಲೇ ಬಿಟ್ಟು ಬಂದಿದ್ದೆ ಅಮ್ಮನ ಹತ್ರ ಅಂತ ಹೇಳಿ. ಸೊ ಇವತ್ತು ನಮ್ಮ ಅಮ್ಮ ನಮ್ಮ ಪಾಪನ ಕರ್ಕೊಂಡ್ ಬರ್ತಿದ್ದಾರೆ ಮುಂಬೈಗೆ. ಅವ್ನ ಬರ್ಡೇ ಇತ್ತು ಇಪ್ಪತ್ತಾರು ಆಗಸ್ಟಲ್ಲಿ. ಸೊ ಅವ್ನ ಬರ್ಡೇ ಸೆಲೆಬ್ರೇಷನ್ಗೋಸ್ಕರ ನಾವು ಅವ್ರನ್ನ ಇಲ್ಲಿಗೆ ಕರೆಸ್ಕೊಂಡಿದ್ವಿ ಮುಂಬೈಗೆನೆ. ಸೊ ಅದಕ್ಕೋಸ್ಕರ ಇವತ್ತು ಅವ್ರನ್ನ ಪಿಕ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಸೊ ಇವಾಗಿನ್ನು ಬಸ್ ಬಂತು, ಅಂದರೆ ಕರ್ನಾಟಕದಿಂದ ಮುಂಬೈಗೆ ಬಸ್ ಬಂದಿದೆ. ಇವಾಗಿನ್ನು ಅವ್ರು ಜಸ್ಟ್ ಇಳಿದ್ರು. ಸೊ ನಮ್ಮ ಪಾಪು ರಿಯಾಕ್ಷನ್ ನೋಡ್ತಾ ಇರ್ಬೋದು ಹೆಂಗಿದೆ ಅಂತ ಹೇಳಿ. ನಮ್ಗಂತೂ ಫುಲ್ ಖುಷಿಯಾಗೋಯ್ತು ಅದ್ ನೋಡಿ. ಹಾಗೆಯೇ ನಾವು ನಮ್ಮ ಪಾಪು ನೋಡಿ ಒಂದು ಮಂತೆ ಆಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ನಮಗೂ ಕೂಡ ಸ್ವಲ್ಪ ದೊಡ್ಡವನಾಗಿರೋ ಥರ ಕಾಣಿಸ್ತಿದ್ದ, ತುಂಬ ಆ್ಯಕ್ಟಿವಿಟೀಸ್ನೆಲ್ಲ ಮಾಡ್ತಿದ್ದೆ. ನಮಗೂ ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತು. ಹಾಗೆ ಇವತ್ತು ಮುಂಬೈಗೆ ನಮ್ಮಮ್ಮ ಮತ್ತು ನಮ್ಮ ಪಾಪು ಹಾಗೆ ನಮ್ಮ ಅತ್ತೆ ಅಂದರೆ ನನ್ನ ಹಸ್ಬೆಂಡ್ ಅಮ್ಮನೂ ಕೂಡ ಬಂದಿದ್ದಾರೆ. ಇನ್ನು ಕೆಲವೊಂದು ವೀಡಿಯೋಸಲ್ಲಿ ತುಂಬ ಜನ ನನಗೆ ಕಮೆಂಟ್ ಕೂಡ ಮಾಡ್ತಿದ್ರಿ, ನಿಮ್ಮ ಹಸ್ಬೆಂಡ್ ಅಪ್ಪ ಅಮ್ಮನೂ ಕೂಡ ತೋರಿಸಿ ಅಂತ ಹೇಳಿ. ಮೇ ಬಿ ಈ ವ್ಲಾಗಲ್ಲಿ ನಿಮಗೆ ನಮ್ಮ ಹಸ್ಬೆಂಡ್ ಅಮ್ಮನ ನೋಡೋದಕ್ಕೆ ಸಿಗ್ಬೋದು. ಸೊ ಅವರಪ್ಪ ಊರಲ್ಲೇ ಇದ್ದಾರೆ, ಅವ್ರು ಬಂದಿಲ್ಲ. ಸೊ ಇನ್ನು ನಾವು ನಮ್ಮ ಪಾಪನ ಕರ್ಕೊಂಡು ಮನೆಗೆ ಹೋದ್ವಿ, ಬೈಕಲ್ಲೇ ಹೋದ್ವಿ. ಅವರು ಇಬ್ಬರು ಆಟೋದಲ್ಲಿ ಬಂದರು. ಸೊ ನನಗಂತೂ ಫುಲ್ ಖುಷಿ ಇವತ್ತಿನ ದಿನ, ಅದಕ್ಕೋಸ್ಕರ ನಾನು ಇವತ್ತಿನ ದಿನ ಸ್ಪೆಷಲ್ ಅಂತ ಹೇಳಿದ್ದು. ಇನ್ನು ಮನೆಗೆ ಹೋದ್ಮೇಲೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಈವ್ನಿಂಗಿಂದ ಈ ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಆಲ್ರೆಡಿ ರಾತ್ರಿ ಆಗಿದೆ. ಸೊ ಇವಾಗ ನಾನು ಸ್ವಲ್ಪ ನನಗೆ ಕೇಕ್ ಮಾಡೋದಕ್ಕೆ ಸ್ವಲ್ಪ ವಸ್ತುಗಳು ಬೇಕಿತ್ತು, ಅದನ್ನು ಪರ್ಚೇಸ್ ಮಾಡೋದಕ್ಕೆ ಹೋಗ್ತಿದ್ದೀನಿ ನನ್ನ ಹಸ್ಬೆಂಡ್ ಮತ್ತು ನಾನು. ಹಾಗೆ ಈ ಸಲ ನಮ್ಮ ಪಾಪು ಬರ್ತಡೆಗೆ ನಾನೇ ಕೇಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ನನಗೆ ಕೇಕ್ ಮಾಡೋದಕ್ಕೆ ಬರುತ್ತೆ, ಅದಕ್ಕೋಸ್ಕರ ನಾನೇ ಮಾಡಬೇಕು, ಸ್ಪೆಷಲ್ ಆಗಿರುತ್ತೆ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ಒಂದು ಸ್ವಲ್ಪ ಭಯ ಕೂಡ ಆಗ್ತಿತ್ತು, ಅಂದರೆ ಬೇರೆಯವರೆಲ್ಲ ಬರ್ತಾರೆ, ಅವರೆಲ್ಲ ಟೇಸ್ಟ್ ಮಾಡಬೇಕು, ಆ ಫಿನಿಶಿಂಗ್ ಎಲ್ಲ ಹೆಂಗಿರುತ್ತೋ ಅಂತ ಹೇಳಿ. ಬಟ್ ಆದ್ರೂ ಅಂದರೆ ಹೊರ್ಗಡೆಯವರು ಅಂದರೆ ಆ ಥರ ಏನೋ ಗೊತ್ತಿಲ್ಲದಿರೋರನ್ನಲ್ಲ, ಎಲ್ಲ ನಮ್ಮ ರಿಲೇಟಿವ್ಸೇ ಆಗಿರೋದ್ರಿಂದ ಪರವಾಗಿಲ್ಲ, ಏನಾಗಲ್ಲ, ಟ್ರೈ ಮಾಡೋಣ ಅಂತ ಹೇಳಿ ನಾನು ಡಿಸೈಡ್ ಆದೆ. ಇನ್ನು ಈ ಶಾಪಿಗೆ ಬಂದು ಸ್ವಲ್ಪ ಕೇಕ್ ಮಾಡೋದಕ್ಕೆ ಬೇಕಾದಂಥ ವಸ್ತುಗಳನ್ನ ಪರ್ಚೇಸ್ ಮಾಡಿದೆ. ಸೊ ಇಲ್ಲೇ ಒಂದೂವರೆ ಸಾವಿರದ ಮೇಲೆ ಬಿಲ್ ಆಗಿಬಿಡ್ತು. ಸೊ ನನ್ನ ಹಸ್ಬೆಂಡ್ ಹೇಳ್ತಿರೋ, ನಿನ್ಗೆ ಹೇಳೋದ್ರ ಬದಲು ನಾನು ಕೇಕ್ ಶಾಪಿಂದನೇ ಹೊಸ ಕೇಕ್ನ ತರ್ತಿದ್ದೆ, ನೀನು ಮಾಡೋದ್ರ ಬದಲು ಅಂತ ಹೇಳಿ. ಬಟ್ ಏನಂತ ಅಂದರೆ ಈ ಥರ ಪರ್ಚೇಸ್ ಮಾಡೋದ್ರಿಂದ ಎಲ್ಲ ಫುಲ್ ಒಂದೂವರೆ ಸಾವಿರದ ವಸ್ತುಗಳನ್ನು ಕೂಡ ನಾನು ಈ ಒಂದು ಕೇಕ್ಗೆ ಯೂಸ್ ಮಾಡಲ್ಲ, ಇನ್ನೂ ಸ್ವಲ್ಪ ಮಿಕ್ಕುತ್ತೆ ಎಲ್ಲ ವಸ್ತುಗಳು, ನಾವು ಆಮೇಲೆ ಬೇಕಾದ್ರೆ ಮಾಡ್ಕೋಬೋದು ಕೇಕ್ಗಳನ್ನ. ಸೊ ಅದಕ್ಕೋಸ್ಕರ ಏನಾಗಲ್ಲ ಬಿಡು ಅಂತ ಹೇಳಿ ಹೇಳ್ತಿದ್ದೆ. ಇನ್ನು ಇವತ್ತು ನಾನು ಕೇಕ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಟೆನ್ಷನ್ ಕೂಡ ಆಗಿತ್ತು. ಇನ್ನು ಮನೆಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಕೇಕ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಮನೆಗೆ ಹೋಗ್ಬಿಟ್ಟು ಊಟ ಮಾಡಿ ಪಾತ್ರೆ ಎಲ್ಲ ತೊಳೆದು ನಮ್ಮ ಪಾಪನ ಮನಗಿಸಿ ಆಮೇಲೆ ನಾನು ಕೇಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕಂತ ಅಂದರೆ ನಮ್ಮ ಪಾಪು ಎದ್ದಾಗ ಈ ಕೇಕ್ ಎಲ್ಲ ಮಾಡೋದಕ್ಕಾಗಲ್ಲ, ಅವನ್ನೆಲ್ಲನೂ ಕಿವುಚಾಕ್ಬಿಡ್ತಾನೆ. ಅದಕ್ಕೋಸ್ಕರ ಈಗ ಆಲ್ರೆಡಿ ಹನ್ನೆರಡುವರೆ ಆಗ್ತೆ, ನೋಡ್ತಾ ಇರ್ಬೋದು. ನಾನು ಇನ್ನೂ ಕೇಕ್ನೇ ಮಾಡ್ತಿದ್ದೀನಿ. ಸ್ವಲ್ಪ ವಿಪ್ಪಿಂಗ್ ಕ್ರೀಮ್ ಎಲ್ಲ ಖಾಲಿ ಆಯಿತು, ಅದನ್ನ ವಿಪ್ ಮಾಡ್ಕೊಳ್ಳೋಣ ಅಂತ ಅಂದರೆ ಸೌಂಡ್ ಆಗುತ್ತೆ, ಸೌಂಡ್ ಆದರೆ ಎಲ್ಲ ಎದ್ಬಿಡ್ತಾರೆ ಅಂತ ಹೇಳಿ ನಾನು ಸಾಕು ಬೆಳಗ್ಗೆನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನು ಇವತ್ತು ಮಾಡ್ತಿದ್ದು ಟೂ ಟಿಯರ್ ಕೇಕು, ಅಂದರೆ ಎರಡು ಸ್ಟೆಪ್ ಇರುವಂಥ ಕೇಕು. ಸೊ ಒಂದು ಸ್ಟೆಪ್ನ ಅರ್ಧ ಕಂಪ್ಲೀಟ್ ಮಾಡಿದೆ, ಮತ್ತು ಇನ್ನೊಂದು ಸ್ಟೆಪ್ಪು ಕಾಲು ಭಾಗ ಆಗಿತ್ತಷ್ಟೇ, ಕ್ರೀಮ್ ಖಾಲಿ ಆಯಿತು. ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ಕಂಪ್ಲೀಟ್ ಮಾಡ್ಕೊಳ್ಳೋಣ, ಈಗ ಅವ್ರ ನಿದ್ದೆ ಎಲ್ಲ ಹಾಳಾಗುತ್ತೆ ಅಂತ ಹೇಳಿ ಅಂದ್ಕೊಂಡೆ. ಇನ್ನು ಕಿಚನಲ್ಲಿ ಫುಲ್ ಮೆಸ್ ಆಗಿಬಿಟ್ಟಿತ್ತು. ಸೊ ಇದನ್ನೆಲ್ಲ ಇವಾಗ ನಾನು ಕ್ಲೀನ್ ಮಾಡಿ ಮಲ್ಕೋಬೇಕು ಅಂತ ನೆನೆಸ್ಕೊಂಡ್ರೆ ನನಗೆ ಬೇಜಾರಾಗ್ತಿತ್ತು. ಯಾಕಂತ ಅಂದರೆ ನಾನು ಆಲ್ರೆಡಿ ತುಂಬ ಹೊತ್ತಿಂದ ನಿಂತ್ಕೊಂಡು ಕೇಕ್ ಮಾಡ್ತಿದ್ದೆ. ಮತ್ತು ನಮ್ಮದು ಕಿಚನ್ ಪ್ಲಾಟ್ಫಾರ್ಮ್ ಸ್ವಲ್ಪ ಕೆಳಗಡೆ ಇರೋದ್ರಿಂದ ಬಕ್ಕೊಂಡು ಮಾಡಬೇಕು, ಅದಕ್ಕೋಸ್ಕರ ಬ್ಯಾಕೆಲ್ಲ ತುಂಬ ಪೇಯ್ನ್ ಬಂದ್ಬಿಟ್ಟಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಕ್ಲೀನ್ ಮಾಡಲೇಬೇಕು. ಹಾಗೆ ಬಿಟ್ಟರೆ ಇರುವೆ ಗಿರ್ವೆ ಬರ್ತವೆ ಅಂತ ಹೇಳಿ ಭಯ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಸ್ವಲ್ಪ ಮೆಹಂದಿ ಹಾಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನನಗೆ ಮೆಹಂದಿ ಹಾಕೋಬೇಕು ನಮ್ಮ ಪಾಪು ಬರ್ತಡೇಗೆ, ಮತ್ತು ಗೌರಿ ಹಬ್ಬ ಬೇರೆ ಅಲ್ವಾ, ಅದಕ್ಕೋಸ್ಕರ ಮೆಹಂದಿ ಹಾಕೋಬೇಕು ಅಂತ ತುಂಬ ಆಸೆಯಾಗಿ ಮೆಹಂದಿ ತಂದು ಮಡಿಕೊಂಡಿದ್ದೆ. ಬಟ್ ನನಗೆ ಬೇರೆಯವ್ರ ಕೈಲಿ ಮೆಹಂದಿ ಹಾಕ್ಸ್ಕೊಳ್ಳೋದಕ್ಕಾಗಲಿಲ್ಲ. ಬಟ್ ನಾನೇ ಹೆಂಗೆ ಬರುತ್ತೆ ಆ ಥರ ನಾನು ಹಾಕ್ಕೊಂಡಿದ್ದೀನಿ. ನನಗೆ ಈ ಡಿಸೈನ್ ಬಿಟ್ಟರೆ ಇನ್ನು ಯಾವ ಥರನೂ ನಂಗೆ ಬರಲ್ಲ. ಅದಕ್ಕೋಸ್ಕರ ನಾನು ಪ್ರತಿ ಸಲ ನಾನು ಹಾಕೊಂಡ್ರೆ ಇದೇ ಥರ ಮೆಹಂದಿ ಹಾಕ್ಕೊತೀನಿ. ಇನ್ನು ಮೆಹಂದಿ ಹಾಕೊಂಡು ಮಲಗೋ ಅಷ್ಟರೊಳಗಡೆ ನಂಗೆ ಆಲ್ರೆಡಿ ಒಂದೂವರೆ ಆಗ್ಬಿಟ್ಟಿತ್ತು. ಇನ್ನು ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ನಮ್ಮನೆ ಹತ್ರನೇ ಒಂದು ದೇವಸ್ಥಾನ ಇದೆ, ಸೊ ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ. ನಮ್ಮ ಪಾಪ ಬರ್ತಡೇ ಅಂದರೆ ನಮಗೆ ಒಂಥರ ಖುಷಿ, ಅಂದರೆ ಅವ್ನ ಬರ್ತಡೇ ನಮ್ಮ ಬರ್ತಡೇ ಥರ ಸೆಲೆಬ್ರೇಟ್ ಮಾಡ್ತೀವಿ ನಾವು ಈ ಪ್ರತಿ ವರ್ಷವೂ ಕೂಡ. ಅಂದರೆ ಅವನಿಗೂ ಕೂಡ ಹೊಸ ಬಟ್ಟೆ, ನಮಗೂ ಕೂಡ ಹೊಸ ಬಟ್ಟೆ, ಮತ್ತು ಅವನಿಗೂ ಕೂಡ ಎಕ್ಸೈಟ್ಮೆಂಟು, ನಮಗೂ ಕೂಡ ಎಕ್ಸೈಟ್ಮೆಂಟು. ಅಂದರೆ ಅವ್ನಿಗಿನ್ನೂ ಗೊತ್ತಾಗಲ್ಲ, ಅವನಿನ್ನೂ ಚಿಕ್ಕವನು, ಬಟ್ ನಮಗೇನೆ ಜಾಸ್ತಿ ಎಕ್ಸೈಟ್ಮೆಂಟ್ ಅವನಕ್ಕಿಂತ. ಇನ್ನು ನಮ್ಮ ಪಾಪು ನೋಡ್ತಾ ಇರ್ಬೋದು ಎಷ್ಟೊಂದು ಖುಷಿಯಾಗಿದ್ದಾನೆ ಅಂತ ಹೇಳಿ. ಅವ್ನಿಗೆ ಬೈಕಲ್ಲಿ ಸುತ್ತಾಡೋದು ಅಂದರೆ ತುಂಬಾ ಇಷ್ಟ. ಸೊ ಪಾಪು, ನಾನು, ಹಸ್ಬೆಂಡ್ ಮೂರು ಜನನೂ ಕೂಡ ಬೈಕಲ್ಲಿ ಬಂದ್ವಿ. ಅಮ್ಮ ಮತ್ತು ಅತ್ತೆ ಆಟೋದಲ್ಲಿ ಆಲ್ರೆಡಿ ದೇವಸ್ಥಾನ ರೀಚ್ ಆಗಿದ್ರು. ಸೊ ನಾವೀಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇದು ಬಂದು ಮಾರಮ್ಮನ ದೇವಸ್ಥಾನ. ಇದು ತಮಿಳಿಯನ್ಸ್ ಕಟ್ಸಿರುವಂಥ ದೇವಸ್ಥಾನ, ಮುಂಬೈಲಿರುವಂಥದ್ದು. ಸೊ ನಾವು ಅವಾಗವಾಗ ಇಲ್ಲಿಗೆ ಬರ್ತಾ ಇರ್ತೀವಿ. ಮತ್ತು ಇನ್ನೊಂದು ದೇವಸ್ಥಾನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕೂಡ ಇದೆ, ಅದು ಕೇರಳದವ್ರು ಕಟ್ಸಿರುವಂಥ ದೇವಸ್ಥಾನ. ನಮ್ಮ ಕನ್ನಡದವ್ರು ಕಟ್ಸಿರುವಂಥ ದೇವಸ್ಥಾನ ನಾನು ಇದುವರೆಗೂ ಯಾವ್ದನ್ನೂ ನೋಡಿಲ್ಲ ಸದ್ಯಕ್ಕೆ. ನಿಮ್ಗೇನಾದ್ರೂ ನಮ್ಮ ಕನ್ನಡದವ್ರು ಕಟ್ಸಿರುವಂಥ ದೇವಸ್ಥಾನ ಮುಂಬೈಲಿ ಇರೋದೇನಾದ್ರೂ ನಿಮಗೆ ಗೊತ್ತಿದ್ರೆ ಪ್ಲೀಸ್ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾವು ಒಂದ್ಸಲ ಅಲ್ಲಿಗೆ ವಿಸಿಟ್ ಮಾಡ್ತೀವಿ. ಮೇ ಬಿ ಇರಲ್ಲ ಅಂತ ಅನ್ಕೊಳ್ತೀನಿ. ಇಲ್ಲಿ ತಮಿಳಿಯನ್ಸ್ ಕಟ್ಸಿರುವಂಥ ದೇವಸ್ಥಾನ ಮತ್ತು ಈ ಕೇರಳದವ್ರು ಕಟ್ಸಿರುವಂಥ ದೇವಸ್ಥಾನಗಳು ಇದಾವೆ ಮುಂಬೈಲೆಲ್ಲ, ನಾನು ನೋಡಿದ್ದೀನಿ. ಬಟ್ ಕನ್ನಡದವ್ರು ಕಟ್ಸಿರುವಂಥ ದೇವಸ್ಥಾನ ನೋಡಿಲ್ಲ, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಿರೋದಷ್ಟೇ. ಇನ್ನು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ತಿನ್ನೋದಕ್ಕೆ ಬಂದಿದ್ದೀವಿ. ಸೊ ಇಲ್ಲೇ ಪಕ್ಕದಲ್ಲಿ ಒಂದು ಕ್ಯಾಂಟೀನ್ ಇದೆ, ಇದು ಫೇಮಸ್ಸು. ಯಾಕಂತಂದರೆ ಮುಂಬೈನಲ್ಲಿ ಸೌತ್ ಇಂಡಿಯನ್ಸು ಇಡ್ಲಿ ವಡೆ ಮಾಡ್ತಾರೆ ಅಂದರೆ ಅದು ಫೇಮಸ್ ಅಂತಲೇ ಹೇಳಿ ತುಂಬ ಜನ ಇಷ್ಟಪಟ್ಟು ತಿಂತಾರೆ. ಸೊ ನಾವು ಅವಾಗವಾಗ ಇಲ್ಲಿಗೆ ಬಂದು ತಿಂಡಿನ ತಿಂತಾ ಇರ್ತೀವಿ ದೇವಸ್ಥಾನಕ್ಕೆ ಬಂದಾಗೆಲ್ಲ.
ಸೊ ಈಗ ನಾವು ನಮ್ಮ ಪಾಪ ಫೋಟೋ ತಗೊಳ್ಳೋಣ ಅಂತ ಹೇಳಿ ಇಲ್ಲಿ ನಮ್ಮ ಮನೆ ಹತ್ರನೇ ಒಂದು ಗಾರ್ಡನ್ ಇತ್ತು, ಅಲ್ಲಿಗೆ ಬಂದಿದ್ದೀವಿ. ಅಂದರೆ ಫೋಟೋ ಶೂಟ್ ಆ ಥರ ಏನಿಲ್ಲ, ಸುಮ್ಮನೆ ನಾರ್ಮಲಾಗಿ ಫೋನಲ್ಲೇ ಒಂದು ಸ್ವಲ್ಪ ಫೋಟೋ ತಗೊಳ್ಳೋಣ ಅಂತ ಹೇಳಿ. ಅಂದರೆ ನಮ್ಮ ಇವಾಗ ಆಲ್ರೆಡಿ ಒಂಚೂರು ದೊಡ್ಡವನಾಗನಲ್ವಾ, ಸೊ ನಮ್ಮ ಎಲ್ಲ ಹಳೆ ಫೋಟೋಗಳಿದ್ದು ಒಂದು ಸ್ವಲ್ಪ ಇನ್ನೂ ಒಂದು ಎರಡು ಮೂರು ತಿಂಗಳು ಮುಂಚೆ ಫೋಟೋ, ಅದಕ್ಕೋಸ್ಕರ ಈಗ ಹೆಂಗಿದ್ರು ರೆಡಿ ಆಗಿದೆ ಹೊಸ ಬಟ್ಟೆ ಹಾಕೊಂಡು, ಅದಕ್ಕೋಸ್ಕರ ಚೆನ್ನಾಗಿರೋ ಒಂದೆರಡು ಫೋಟೋ ತಗೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ಮತ್ತೆ ಇವತ್ತು ನಮ್ಮ ಪಾಪು ಬರ್ತಡೇ, ನಾವು ವಾಟ್ಸಪ್ಗೆ ಫೋಟೋನೇ ಹಾಕಿಲ್ಲ.
ಸುಸು ಅಂತವನೆ, ಸುಸು ಅಂತೆ
ಏನಮ್ಮ ನೋಡು ಬಿಚ್ಚ ಒಂದ
ಹೆಂಗ್ ಹೆಂಗ್ ಬಾ ಇಲ್ಲಿ ಬಾ, ಇಲ್ಲಿ ಸೈಡಿಗೆ ಬಾ.
ಬಾಯ್ ಮಾಡು, ಡ್ಯಾಡಿಗೆ ಬಾಯ್ ಮಾಡು, ಬಾಯ್ ಬಾಯ್ ಮಾಡು, ಬಾಯ್ ಮಾಡು ಬಾ. ಓಡಿ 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 ಓಡಿ. ನಮ್ಮ ಹುಡ್ಗಂಗೆ ಒಂದು ಸೂಪರ್ ಆಗಿರೋ ಪ್ಲೇಸ್ ಸಿಕ್ಕೈತಿ ಇಲ್ಲಿ ಆಟ ಆಡಕ್ಕೆ. ಆಕ್ಚುಲಿ ನಾವ್ ಇಲ್ಲಿ ಬಂದಿದ್ವೇನೋ ಅವಾಗೆಲ್ಲ ಅವಾಗೆಲ್ಲ ಇಷ್ಟು ಚೆನ್ನಾಗಿ ಮಾಡಿರ್ಲಿಲ್ಲ. ಇವಾಗ ಚೆನ್ನಾಗಿ ಮಾಡೋರು ಮ್ಯಾಟ್ ಎಲ್ಲ ಹಾಕಿ ಚೆನ್ನಾಗೈತಿ ಈಗ ಆಟ ಆಡಕ್ಕೆ.
ಮ್ಯಾಟ್ ಎಲ್ಲ ಹಾಕಿದ್ದಾರೆ ಎಲ್ಲ ಚಿಕ್ಕ ಮಕ್ಳು ಆಡ್ರೆ.
ನಮ್ಮ ಹುಡುಗಂತೂ ಫುಲ್ ಖುಷಿ, ನನಗೆ ಫುಲ್ ಸಾಕಾಗೋಗೈತೆ, ಓಡಾಡಕ್ ಆಯ್ತಿಲ್ಲ ಅಂದ್ರೂ ಓಡ್ ಬರ್ತಾವನೆ. ಬಟ್ಟೆ ನೆಂದೋಗುತ್ತೆ ಅಲ್ಲಿ ಈ ಕಡೆದು ಕರ್ಕೊ, ಅದಕ್ಕೆ ತಗೊಳ್ಳಿ. ಅದು ಅದು ಆ ಸ್ಲೈಡ್ ಐತಲ್ಲ ಅದಲ್ಲ, ಇದು ಇಲ್ಲ, ಇದು ನೆಂದಿಲ್ಲ ನೋಡು,
ಅದ್ ನೆಂದದ ಅದ್ರ ನೀರ್ ನಿಂತೈತಲ್ಲಿ ಕೆಳಗಡೆ.
ಕೆಳಗ್ ನಿಂತೈತಾ ಅದು ನೆಂದೋಗೈತೆ ಕಣ್ರಿ ಪ್ಯಾಂಟ್ ಫುಲ್. ಅಲ್ಲೇ ಹಿಂದಕ್ಕೆ ತರ್ಸ್ ನೋಡು. ನಾನು ಹೇಳ್ದೆ ಬೇಡ ಅಂತ. ಬಾ ಜೋಕಾಲಿ ಹೇಳ್ಕೊಂಡ್ಸಣ
ಬಾ ಜೋಕಾಲಿ ಇಡ ನಡಿ.
ಇಲ್ಲಿ ಜೋಕಾಲಿ ಬಾ ಬಾ ಇಲ್ಲಿ ಬಾರಮ್ಮ ಯುವಾನ್,
ಉಲ್ಟಾ ಆಯ್ತು ನೋಡು.
ಬಾ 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 ಓಡ್ ಬಾ ಓಡ್ ಬಾ
ಅಲ್ಲಿ ಅಲ್ಲಿ ಹಾಕ್ತೀನಿ ಬಾ, ತೇಡ ಆಯ್ತು.
ಬಾ ಜೋಕಾಲಿ ಆಡೋಣ ನಡಿ ಬಾ ಬಾ ಜೋಕಾಲಿ ಇಲ್ಲಿ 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 ಅಲ್ಲಿ ಡ್ಯಾಡಿ ಓಡ್ ಬಾ ಬನ್ನಿ, ಅಲ್ಲೇ ಆಟ ಆಡೋಣ ಬನ್ನಿ, ಇಲ್ಲಿ ಮೊದ್ಲು ಆಟ ಆಡೋಣ ಬನ್ನಿ. ಅಲ್ಲಿ ಸ್ವಲ್ಪ ಬಿಸಿಲು ಬರ್ಲಿ ಬಾರಮ್ಮ ಪಾಪ. ಫೋಟೋ ತೆಗಿಯಕ್ ಚೆನ್ನಾಗೈತ್ ಕಣ್ರಿ ಪ್ಲೇಸ್ ಇದು, ಸೂಪರ್ ಆಗಿ ಕಾಣುತ್ತೆ, ಡಾರ್ಕ್ ಆಗೈತಲ್ಲ.
ಹ್ಞೂ, ಚೆನ್ನಾಗಿ ಕಾಣುತ್ತೆ. ಹ್ಞೂ, ಎಲ್ಲ ಮನೆ
ಪಾ ದೇವ್ರೇ, ಇವನ್ನ ಹೊರ್ಗಡೆ ಕರ್ಕೊ ಬಂದ್ರು ಮೇಂಟೈನ್ ಮಾಡೋದ್ ಕಷ್ಟ.
ಕೈ ಹಿಡ್ಕೊ ಇಲ್ಲಿ, ಇಲ್ಲಿ ಹಿಡ್ತೀನಿ.
ಹಿಡ್ಕೊ ಅದನ್ನ. ಏ ಈಗ ಏನ್ ಫೋಟೋ ಎಲ್ಲ ತಕ್ಕೊಂಡಾಯ್ತು, ಸ್ವಲ್ಪ ಹೊತ್ತು ಆಟ ಆಡ್ದ. ಈಗ ಮನೆಗೆ ಹೋಗ್ತಾ ಇದ್ವಿ, ಯಾಕಂದ್ರೆ ಆಲ್ರೆಡಿ ಮಧ್ಯಾಹ್ನ ಆಗೈತೆ.
ಹ್ಞೂ
ಇನ್ನು ಇವನು ಮನೆಗೆ ಹೋಗ್ಬೇಕು, ಮತ್ತೆ ಸುಸ್ತು ಮಾಡಿ ಪ್ಯಾಂಟ್ ಎಲ್ಲ ನೆನ್ಸ್ಕೊಬಿಟ್ಟವನೆ. ಆಕ್ಚುಲಿ ಡೈಪರ್ ಹಾಕೋ ಬಂದಿದ್ದು, ಅದೆಲ್ಲ ನೆಂದ ಆಚೆ ಕಡೆಗೆ ಬಂದ್ಬಿಟ್ಟಿತ್ತು, ಅದೇನೋ ಸರಿಯಾಗಿ ಹಾಕಿರ್ಲಿಲ್ಲ ಅನ್ಸುತ್ತೆ. ಅದಕ್ಕೋಸ್ಕರ ಅದನ್ನ ಚೇಂಜ್ ಮಾಡ್ದು ಮತ್ತೆ ಪ್ಯಾಂಟ್ಗೆಲ್ಲ ಮಾಡ್ಕೊಬಿಟ್ಟ.
ಹ್ಞೂ
ಅದಕ್ಕೋಸ್ಕರ ಈಗ ಹೆಂಗೆ ಹೆಂಗೋ ಎತ್ಕೊಂಡು ಮನೆಗೆ ಹೋಗ್ತಾ ಇದೀವಿ.
ನನ್ನ ನನ್ನ ಶರ್ಟ್ ನೆನೆಸಾಕ್ತಾನೆ, ಅದಕ್ಕೋಸ್ಕರ.
ಮನೆಗೆ ಹೋಗಿ ಏನು ಮನಗಿಸ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ನಾನು ಇನ್ನು ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಕೇಕ್ ಕಟ್ ಮಾಡಿಸ್ಬೇಕಾದ್ರೆ ವ್ಲಾಗ್ ಮಾಡ್ಕೊತೀನಿ, ವೀಡಿಯೋ ಮಾಡ್ಕೊತೀನಿ ಚಿಕ್ಕದಾಗಿ.
ಕೇಕ್ ಮಾಡೋದನ್ನ ಮಾಡು, ಡೆಕೋರೇಷನ್ ಮಾಡೋದು.
ಕೇಕ್ ಮಾಡೋದೆಲ್ಲ ಮಾಡೋಕ್ಕಾಗಲ್ಲ ಜಾಸ್ತಿ, ಅದಕ್ಕೆ ಮನೇಲಿ ಜಾಸ್ತಿ ಕೆಲಸ ಐತೆ.
ಹಾಂ
ರಾತ್ರಿ ಹನ್ನೆರಡು ಒಂದೂವರೆ ಗಂಟ ನಾನು ಕೇಕ್ ಎಲ್ಲ ರೆಡಿ ಮಾಡಿರೋದು.
ಹಾಂ
ಸೊ ಇಷ್ಟೇ ಇವತ್ತಿನ ದಿನ ಚೆನ್ನಾಗಿತ್ತು ಬೆಳಗ್ಗೆಯಿಂದ, ಒಂಥರ ಖುಷಿ ನಮಗೂ.
ಹ್ಞೂ
ಅಂತ ತುಂಬ ದಿನ ಸುಮ್ಮನೆ ನಾವು ಇಬ್ಬರೇ ಮನೇಲೇ ಇರ್ತಿದ್ದೋ, ಈಗ ಪಾಪ ಜೊತೆ ಟೈಮ್ ಸ್ಪೆಂಡ್ ಮಾಡಿ ತುಂಬ ದಿನ ಆದಮೇಲೆ ಅದು ಹೊರ್ಗಡೆ ಬಂದು ಟೈಮ್ ಸ್ಪೆಂಡ್ ಮಾಡಿದ್ದು ಇನ್ನೂ ಚೆನ್ನಾಗಿ ಅನಿಸ್ತಿತ್ತು.
ನೋಡ್ದ. ಹ್ಞೂ ಹ್ಞೂ
ಮತ್ತು ಎಲ್ಲರೂ ನನ್ನ ಪಾಪಗೆ ಹ್ಯಾಪಿ ಬರ್ಡೇ ವಿಶ್ ಮಾಡಿ, ಒಳ್ಳೆ ಬೆಸ್ಟ್ ವಿಶಸ್ನ ಕಳಿಸಿ. ನಿಮ್ಮ ಎಲ್ಲರೂ ಆಶೀರ್ವಾದನೂ ಬೇಕು ನಮ್ಮ ಪಾಪಗೆ ಅಂತ ಕೇಳ್ಕೊತೀನಿ.
ಹ್ಮ್
ಸೊ ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಆಮೇಲಿಂದ, ಸಂಜೆ ಈವ್ನಿಂಗಲ್ಲಿ ಕಂಟಿನ್ಯೂ ಮಾಡ್ತೀನಿ.
ಹ್ಮ್.
ಸೊ ಈಗ ನಾವು ಹೋಗೋಣ ಅಂತ ಹೊರಗಡೆ ಬಂದ್ವಿ. ಏನಂದ್ರೆ ಇಲ್ಲಿ ಗಾಡಿ ಪಾರ್ಕ್ ಮಾಡಿ ಹೋಗಿದ್ದು ಗಾರ್ಡನ್ ಮುಂದೆಗಡೆ, ಗಾಡಿನೇ ಎತ್ಬಿಟ್ಟವ್ರೆ ಪೊಲೀಸ್ನವರು. ತೋರಿಸ್ತೀನಿ ರೀ. ಸೊ ಇಲ್ಲಿ ಗಾಡಿ ಪಾರ್ಕ್ ಮಾಡಿ ಹೋಗಿದ್ದೆ. ಇಲ್ಲೆಲ್ಲ ಬಂದ್ರೆ ಗಾರ್ಡನ್ ಬಂದ್ರೆಲ್ಲ ಇಲ್ಲೇ ಪಾರ್ಕ್ ಮಾಡ್ತಾರೆ. ಆಕ್ಚುಲಿ ಇಲ್ಲಿ ಪಾರ್ಕ್ ಮಾಡಬಾರ್ದು, ಇಲ್ಲಿ ಯಾವಾಗಲೂ ಬೈಕ್ ಎತ್ತುತ್ತಾ ಇರ್ತಾರೆ. ಬಟ್ ಆದ್ರೂ ಪಾರ್ಕ್ ಮಾಡೋಗಿದೆ. ಇಲ್ಲಿ ನೋಡಿ ಬರ್ದ್ಬಿಟ್ಟು ಹೋಗೋರು ಹಿಂಗೆ ಲೈನ್ ಕೆಳಗಡೆ ಚಾಕ್ ಪೀಸಲ್ಲಿ ಬರ್ದವ್ರೆ. ಇಲ್ಲಿ ಇದ್ದಿದ್ದ ಗಾಡಿಗಳನ್ನೆಲ್ಲ ಎತ್ಬಿಟ್ಟವ್ರೆ. ಮತ್ತೆ ಇಲ್ಲಿ ಪೊಲೀಸ್ ಸ್ಟೇಷನ್, ಈ ಗಾರ್ಡನ್ ಎದುರುಗಡೆನೆ ಪೊಲೀಸ್ ಸ್ಟೇಷನ್ ಇದೆ. ಸೊ ಇಲ್ಲಿ ಗಾಡಿಗಳನ್ನ ತಗೊಂಡೋಗಿ ನಿಲ್ಸಿರ್ತಾರೆ. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಹೋಗ್ತಾರೆ ತಗೊಂಡ್ ಬಿಡಿಸ್ಕೊಂಬರಕ್ಕೆ. ಸುಮ್ಮನೆ ನಾವು ಫೋಟೋ ತಗೊಳ್ಳೋದಕ್ಕೆ ಅಂತ ಹೋಗಿ ಫೈನ್ ಕಟ್ಬೇಕಾಯ್ತು. ಒಂಥರ ಬೇಜಾರಾಯ್ತೈತೆ. ಬಟ್ ಆದ್ರೂ ನಾವು ಫೋಟೋ ಇರ್ಲಿಲ್ಲ ಅಂತಾನೆ ಬಂದಿದ್ದು. ಬಟ್ ಗಾಡಿಯಲ್ಲಿ ಪಾರ್ಕ್ ಮಾಡಬಾರ್ದಿತ್ತು ಆಕ್ಚುಲಿ, ನಾವು ಆ ಕಡೆ ಎಲ್ಲಾರು ಪಾರ್ಕ್ ಮಾಡ್ಬೇಕಿತ್ತು. ನಾವು ಬೇಗ ಬಂದ್ಬಿಡೋಣ ಅಂತ ಹೇಳಿ ಹೋದೋ, ಬಟ್ ಅದು ಏನೋ ಒಂದು ಪ್ರಾ ಎಡವಟ್ಟಾಗೋಯ್ತು. ಈಗ ಮನೆಗೆ ಹೇಳಿದ್ರೆ ಚೆನ್ನಾಗಿ ಬೈಸ್ಕೊಂತೀವಿ ನಾವು. ಒಂಥರ ಟೆನ್ಷನು. ಪಾಪ ನನ್ನ ಹಸ್ಬೆಂಡು ಫೈನ್ ಕಟ್ದರೆ ಇಷ್ಟು ದಿನ ಬಚಾವ್ ಮಾಡ್ಕೊಂಡು ಮಡ್ಕೊಂಡಿದ್ರು ಗಾಡಿನ. ಬಟ್ ಇವತ್ತು ಫೈನ್ ಸುಮ್ಮನೆ ಫೈನ್ ಕಟ್ಟಂಗಾಯ್ತು. ಅದು ಬಿಡ್ತಾರೋ ಇಲ್ವೋ ಅನ್ನೋದೊಂದು ಟೆನ್ಷನ್ ಆಗ್ಬಿಟ್ಟೈತಿ ಈಗ, ಗಾಡಿ ಬಿಡ್ತಾರೋ ಅಥವಾ ಫೈನ್ ಜಾಸ್ತಿ ಕೇಳ್ತಾರಾ ಅಂತ. ಹೌದೇನಮ್ಮ? ಏನು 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 ನಂಗೆ ಮತ್ತೆ ಕೊಡಮ್ಮ, ಕೊಡ್ಬೇಕು ಸರಿಯಾಗಿ. Thank you, thank you ಬಂಗಾರ.
ಇನ್ನು ಈಗ ನಾವು ಕೂಡ ಮನೆ ಕಡೆ ಹೊರಟಿದ್ದೀವಿ. ನನ್ನ ಹಸ್ಬೆಂಡ್ಗೆ ಗಾಡಿ ಬೇರೆ ಬಿಡ್ಸ್ಕೊಂಬರೋದಕ್ಕೆ ಹೋಗ್ಬೇಕಿತ್ತಲ್ಲ ಸ್ಟೇಷನ್ ಹತ್ರ. ಸೊ ಅದಕ್ಕೋಸ್ಕರ ಆಟೋದಲ್ಲೇ ಹೋದ್ವಿ. ಅಂದರೆ ನಾನು ಮನೆ ಹತ್ರ ಇಳ್ಕೊಂಡೆ, ಮತ್ತು ಅವರು ಸ್ಟೇಷನ್ಗೆ ಹೋಗಿ ಗಾಡಿನ ಬಿಡಿಸ್ಕೊಂಡ್ಬಂದಿದ್ದಾಯಿತು. ಇವತ್ತಿನ ದಿನ ತುಂಬ ಚೆನ್ನಾಗಿದೆ ಅಂತ ಹೇಳಿ ಫುಲ್ ಖುಷಿಯಾಗಿದ್ದು. ಬಟ್ ಎಲ್ಲೋ ಒಂದು ಕಡೆ ಸ್ವಲ್ಪ ಬೇಜಾರು ಕೂಡ ಆಯಿತು. ಬಟ್ ಪರವಾಗಿಲ್ಲ, ಏನು ಮಾಡೋದಕ್ಕಾಗಲ್ಲ, ಯಾವಾಗಲೂ ಖುಷಿನೇ ಸಿಗಲ್ಲ, ಕೆಲವೊಂದು ಸಲ ಬೇಜಾರು ಕೂಡ ಸಿಗುತ್ತೆ. ಸೊ ನಾವು ಅದನ್ನು ಅನುಸರಿಸ್ಕೊಂಡು ಹೋಗ್ಬೇಕಷ್ಟೇ. ನನ್ನ ಪಾಪುಗೆ ಬೈಕು, ಆಟೋ ಇದರಲ್ಲೆಲ್ಲ ಓಡಾಡೋದಕ್ಕೆ ತುಂಬಾ ಇಷ್ಟಪಡ್ತಾನೆ. ಸೊ ಅವನು ಕೂಡ ತುಂಬ ಖುಷಿಯಾಗಿ ನಮ್ಮ ಜೊತೆ ಎಂಜಾಯ್ ಮಾಡ್ತಿದ್ದ. ನಮಗೆ ಖುಷಿ ಪಡಬೇಕು, ಬೇಜಾರು ಮಾಡ್ಕೋಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ, ಹಂಗೆ ಅನಿಸ್ತಿತ್ತು. ಇನ್ನು ನಾವು ಮನೆಗೆ ಹೋಗೋಷ್ಟ್ರೊಳಗಡೆ ಆಲ್ರೆಡಿ ಮಧ್ಯಾಹ್ನ ಆಗ್ಬಿಟ್ಟಿತ್ತು. ಸೊ ಮಧ್ಯಾಹ್ನ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆವರೆಗೂ ನಾ ಈವ್ನಿಂಗಲ್ಲಿ ನಾನು ಈ ಕೇಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಆ್ಯಕ್ಚುಲಿ ಕೇಕ್ನ ನಾನು ಫುಲ್ ಫಿನಿಶ್ ಮಾಡಿರಲಿಲ್ಲ, ಬರೀ ಅರ್ಧ ಮಾತ್ರ ಮಾಡಿ ಮಡಗಿದ್ದೆ. ಇನ್ನು ಇವಾಗ ಎದ್ದು ನಾನು ಫುಲ್ ಫಿನಿಶಿಂಗ್ ಮಾಡ್ತಿದ್ದೀನಿ. ನೀಟಾಗಿ ಫಿನಿಶಿಂಗ್ ಎಲ್ಲ ಮಾಡಿ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಮಾಡಿದೆ. ಆ್ಯಕ್ಚುಲಿ ನಾನು ಈ ಕೇಕ್ನ ಬೇರೆ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ಮಾಡೋಕ್ಕೆ ಹೋಗೋ ಅಷ್ಟರೊಳಗಡೆ ಇನ್ನೂ ಬೇರೆ ಥರ ಆಗ್ಬಿಟ್ಟಿತ್ತು. ಬಟ್ ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬರಬೇಕಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ ಅಲ್ವಾ. ಅಂದರೆ ಬಿಗಿನರ್ಸ್ ಆಗಿರೋದ್ರಿಂದ ಓಕೆ, ನಡೆಯುತ್ತೆ ಇಷ್ಟೆಲ್ಲ. ನಾವು ಆಮೇಲೆ ಇನ್ನೂ ಹೋಗ್ತಾ ಹೋಗ್ತಾ ಮುಂದೆ ಚೆನ್ನಾಗಿ ಮಾಡ್ಬೋದು. ಮತ್ತು ಅಡುಗೆ ಕೂಡ ಮಾಡಬೇಕಿತ್ತು ಮನೆಯಲ್ಲಿ, ಅಡುಗೆ ಕೂಡ ಇನ್ನೂ ರೆಡಿ ಆಗಿಲ್ಲ. ಕೇಕೆಲ್ಲ ಕಟ್ ಮಾಡಿಸಾದ್ಮೇಲೆ ಅಡುಗೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ಯಾಕಂದರೆ ನಮ್ಮ ಮನೆ ಚಿಕ್ಕದಾಗಿರೋದ್ರಿಂದ ತುಂಬ ಇಕ್ಕಟ್ಟಾಗುತ್ತೆ, ಅದಕ್ಕೋಸ್ಕರ.
ತಿನ್ಬಾರ್ದು, ಕಟ್ ಮಾಡ್ಬಿಟ್ಟು ತಿನ್ಬೇಕು, ಕ್ರೀಮ್ ತಿನ್ಬಾರ್ದು.
ಯುವಾನ್.
ನನ್ನ ನೆಕ್ಕು ಅಂತ.
ಬೇಡ.
ಕಚ್ಬೇಕು ತಾಳು, ಕಟ್ ಮಾಡೋಣ ಚಾಕಲಿ.
ಸರಿ, ಹಚ್ಚದನ.
ತಾಳು, ನಮಗೆ ಬಿಡ್ತೀವಿ.
ನಮ್ಮ ಇವಂದು ಯಾರ್ದವ ಇವನು ಬರ್ಡೇ? ಅಯ್ಯೋ ನಂದೆಯ ನಂದ.
ಅವ್ನು ಚುಡಾಯಿಸ್ತಾಳೆ ಇವಳು ನೆಗಾಡ್ಕೊಳೋದು.
ಹ್ಮ್ ನಂದಿದು ನಂದು ಅಂತ ಅವಳ ನಂದಿದು ಅಂತ ಇವನಂತಾನೆ.
ಹ್ಞೂ, ಇಬ್ರದ್ದು ಕಣ.
ಹ್ಮ್
ಇಬ್ರದ್ದು ಅಷ್ಟೊಂದು ಇದಿಲ್ಲ ತಗಿ.
ಹ್ಮ್ ಹ್ಮ್ ನಗ ನೋಡು.
ಅದು ಅದು ಇದು
ಇವಳು ನೆಗಾಡೋದೇ ಚಂದ ಯಾವಾಗ್ಲೂ.
ನಿಂದು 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 ಸೋಮವಾರ ಬರ್ತತಲ್ಲ ಆಗ ಅಂತ ತಡಿ, ನಂದಿದು ಅಂತಾನೆ ಅವನುವೆ, ನಂದು ಇದು ಅಂತಾನೆ.
ಬೇಗ.
ತಾಳು, ಫೋಟೋ ತೆಗಿಸ್ಕೊಳ್ಳೋ ನೀರು. ಜೀತ ಫೋಟೋ ಇನ್ನೊಂದ್ಸಲ.
Happy birthday, happy birthday to
ಇಲ್ಲ ನೋಡಿ.
Happy birthday dear Yuvan.
no.
happy birthday to you.
ಏನ್ ಖುಷಿ ಕಟ್ ಮಾಡ್ತಾರೆ ಬಾಯ್ ನೋಡಿ.
ಸಾಕು ಬಿಡ, ಸಾಕು.
ಏನಾದ್ರು ಗೊತ್ತು.
ತಾಳು, ಇಬ್- ಇಬ್ರು ಇಟ್ಕೊಳ್ಳೋಣ, ಇಟ್ಕೊಳ್ಳೋ. ಅಲ್ಲಡ ಅಲ್ಲಿ
ಹೆಂಗೈತೆ?
ಚೆನ್ನಾಗೈತಾ? ಫೋಟೋ ತೆಗಿ.
ತಿರುಗಿ ತಿರುಗಿ ಈ ಕಡೆ ತಿರುಗಿ.
ಸೊ ಇದಿಷ್ಟೇ ಇವತ್ತಿನ ವ್ಲಾಗ್. ನಿಮ್ಗೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತೀರಿ, ಪ್ಲೀಸ್ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.